ನಮ್ಮ ಕನ್ನಡದ ವಿದ್ಯಾರ್ಥಿಗಳು ಬಹಳ ಬ್ರಿಲಿಯಂಟು, ಡೆಡಿಕೇಟ್ಸು ಮತ್ತು ಸಕ್ಸಸ್ಫುಲ್ಲು. ಬೇರೆ ಬೇರೆ ದೇಶಗಳಲ್ಲಿ ಉನ್ನತ ಹುದ್ದೆಯಲ್ಲಿ ಇದ್ದಾರೆ. ಇವರೆಲ್ಲ ಹೇಗೆ ಈ ರೀತಿ ಉನ್ನತ ಹುದ್ದೆಗೆ ಬರೋಕ್ಕೆ ಸಾಧ್ಯ ಆಯಿತು ಅಂದರೆ, ಇವರೆಲ್ಲ ನಮ್ಮ ಸಂಸ್ಕೃತಿ ಜೊತೆ ಬೆಳೆದವರು ಮತ್ತು ಇವ್ರಿಗೆ ಸಿಕ್ಕಂತಹ ಮೆಂಟಲ್ ಸಪೋರ್ಟು ಇವ್ರ ತಂದೆ ತಾಯಿಗಳಿಂದ, ಸ್ನೇಹಿತರಿಂದ, ಸಂಬಂಧಿಕರಿಂದ, ಅಜ್ಜಿ ತಾತಂದರಿಂದ, ಚಿಕ್ಕಪ್ಪ ದೊಡ್ಡಪ್ಪದರಿಂದ ಸಿಕ್ಕಂತಹ ಒಂದು ಮೆಂಟಲ್ ಸಪೋರ್ಟು. ಅಂದರೆ ಮೆಂಟಲ್ ಸಪೋರ್ಟು ಕೂಡ ನಮಗೆ ತುಂಬ ಇಂಪಾರ್ಟೆಂಟ್ ಆಗುತ್ತೆ. ನಾವು ಅವಿಭಕ್ತ ಕುಟುಂಬದಲ್ಲಿ ಬೆಳೆದ್ರೆ ನಮಗೆ ಮಾನಸಿಕ ಧೈರ್ಯ ಬರುತ್ತೆ, ಮತ್ತೆ ಹೇಗೆ ನಾವು ಸಮಸ್ಯೆಗಳನ್ನ ಎದುರಿಸ್ಬೋದು ಅನ್ನುವಂತಹ ಆತ್ಮವಿಶ್ವಾಸನೂ ಕೂಡ ನಮಗೆ ಬರುತ್ತೆ. ಹಾಯ್ ಹಲೋ ಎಲ್ಲರಿಗೂ ನಮಸ್ಕಾರ. ಇಂದ್ರಾಣಿ ಧ್ರುವಸ್ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಅಂದ್ರೆ ಯಾವ ಮೆಥಡಲ್ಲಿ ವಿದ್ಯಾರ್ಥಿಗಳು ಓದಬೇಕು, ಯಾವ ಮೆಥಡಲ್ಲಿ ಓದಿದ್ರೆ ಅವ್ರಿಗೆ ಅರ್ಥ ಆಗುತ್ತೆ ಮತ್ತೆ ನೆನಪಿನಲ್ಲಿ ಉಳಿಯುತ್ತೆ ಅನ್ನೋದ್ರ ಬಗ್ಗೆ ತಿಳಿಸ್ಕೊಡ್ತೀನಿ. ನಾವು ಓದಕ್ಕೆ ಅಂತ ಒಂದು ಜಾಗನ ಫಿಕ್ಸ್ ಮಾಡ್ಕೋಬೇಕು. ಆ ಜಾಗ ನಿಮಗೆ ತುಂಬಾ ಇಷ್ಟ ಆಗಬೇಕು, ನಿಮಗೆ ಕಂಫರ್ಟ್ ಅನಿಸ್ಬೇಕು. ಅಲ್ಲಿ ಕೂತ್ಕೊಂಡು ಓದಕ್ಕೆ ಶುರು ಮಾಡಿದ್ರೆ ನಿಮಗೆ ಒಂಥರ ಉಲ್ಲಾಸ ಮತ್ತೆ ಚೈತನ್ಯ ಸಿಗುವಂತ ಇರಬೇಕು, ತುಂಬಾ ಆಸಕ್ತಿಯಿಂದ ಓದೋ ಥರ ಇರಬೇಕು. ಆ ರೀತಿ ನೀವು ಆ ಪ್ಲೇಸ್ನ ಡೆಕೋರೇಟ್ ಮಾಡ್ಕೋಬೇಕು. ಮತ್ತು ನೀವು ಮನೆಯವ್ರಿಗೆ ಮೊದಲೇ ಹೇಳಬೇಕು, ನಾನು ಓದ್ಕೋತಾ ಇದ್ದೀನಿ, ನನಗೆ ಡಿಸ್ಟರ್ಬ್ ಮಾಡಬೇಡಿ ಅಂತ. ನೀವು ಎಷ್ಟು ಇಂಟ್ರೆಸ್ಟಿಂದ ಓದ್ತಿರೋ ಆ ಸ್ಥಳನೂ ಕೂಡ ನೀವು ಅಷ್ಟೇ ಪ್ರೀತಿಯಿಂದ ಪ್ರೀತಿಸ್ಬೇಕು. ಅಲ್ಲಿ ಕೂತ್ಕೊಂಡ್ರೆ ನಿಮಗೆ ನಮ್ಗೆ ಓದೋಕ್ಕೆ ತುಂಬ ಇಂಟ್ರೆಸ್ಟ್ ಬರುತ್ತೆ ಅಂತ ನಿಮ್ಮ ಮೈಂಡಲ್ಲಿ ಫಿಕ್ಸ್ ಆಗಬೇಕು. ಈ ರೀತಿ ನೀವು ಓದಕ್ಕೆ ಕೂತ್ಕೊಳ್ಳೋ ಜಾಗ ಈ ರೀತಿ ಇರಬೇಕು. ನೆಕ್ಸ್ಟು ನೀವು ಓದಕ್ಕೆ ಕೂತ್ಕೊಳ್ಳೋ ಪ್ಲೇಸ್ ಅಂದರೆ, ನೀವು ರೂಮಲ್ಲಿ ಓದಕ್ಕೆ ಕೂತ್ಕೊಳ್ತೀರಾ ಅಂದ್ಕೊಳ್ಳಿ, ಅಲ್ಲಿ ನಿಮ್ಮ ಇಷ್ಟವಾದ ಪೇಂಟ್ನ ಗೋಡೆಗಳಿಗೆ ಮಾಡಿಸ್ಕೊಳ್ಳೋದು ಸೂಕ್ತ. ಆಮೇಲೆ ಡಾರ್ಕ್ ಕಲರ್ ಪೇಂಟ್ ಇದ್ರೆ ಅದು ಬೇಡ, ಯಾಕೆಂದ್ರೆ ಡಾರ್ಕ್ ಕಲರು ಮೆಲಟೋನಿನ್ನ ಜಾಸ್ತಿ ಉತ್ಪಾದನೆ ಮಾಡೋದ್ರಿಂದ ತುಂಬ ಚೆನ್ನಾಗಿ ನಿದ್ರೆ ಬರುತ್ತೆ. ಹಾಗಾಗಿ ನಮಗೆ ಓದಕ್ಕಾಗಲ್ಲ. ಆದಷ್ಟು ಗೋಡೆಗಳ ಬಣ್ಣ ಲೈಟ್ ಕಲರ್ ಇರಲಿ. ಲೈಟನ್ನು ಸಹ ತುಂಬ ಚೆನ್ನಾಗಿ ಫೋಕಸ್ ಆಗುತ್ತೆ ಲೈಟ್ ಕಲರ್ಗೆ ಆಗೋದ್ರಿಂದ ತುಂಬ ಚೆನ್ನಾಗಿ ಓದ್ಬೋದು ನಾವು. ಮತ್ತೆ ಅಟ್ಲೀಸ್ಟು ಗೋಡೆಗೆ ಪೇಂಟ್ ಮಾಡಿಸ್ಕೊಳಕ್ ಆಗ್ಲಿಲ್ಲ ಅಂತಂದ್ರೆ ಕರ್ಟನ್ ಆದರೂ ಹಾಕೋಬೋದು, ಮತ್ತೆ ವಾಲ್ ಪೇಪರ್ ಆದ್ರೂ ಹಾಕೋಬೋದು. ಇನ್ನೊಂದು ಏನಂದ್ರೆ, ನೀವು ಓದಕ್ಕೆ ಕೂತ್ಕೊಳ್ತೀರಲ್ಲ ರೂಮು, ಅಲ್ಲಿ ನಿಮ್ಮ ಮೊಬೈಲ್ ಫೋನು, ಲ್ಯಾಪ್ಟಾಪು ಮತ್ತೆ ಟ್ಯಾಬು ಏನಾದರೂ ಇದ್ರೆ ಅದನ್ನ ನೀವೇನಾದ್ರೂ ಚಾರ್ಜ್ಗೆ ಹಾಕಿದ್ರು ಕೂಡ ಅಲ್ಲಿ ಚಾರ್ಜ್ಗೆ ಹಾಕೋದು ಬೇಡ. ನೀವು ಮನೆ ಹೊರಗಡೆ ಹಾಲಲ್ಲಿ ಇಲ್ಲ ಬೇರೆ ರೂಮಲ್ಲಿ ಚಾರ್ಜ್ಗೆ ಹಾಕೊಳ್ಳೋದು ಒಳ್ಳೇದು. ಯಾಕಂದ್ರೆ ಏನಾದರೂ ನೋಟಿಫಿಕೇಶನ್ಸು ಏನಾದರೂ ಬಂದ್ರೆ ನಿಮ್ಮ ಮನಸ್ಸು ಆ ಕಡೆಗೆ ಸೆಳೀತಾ ಇರುತ್ತೆ, ಏನಿರ್ಬೋದು, ಯಾರು ಆದ್ರೂ ಮೆಸೇಜ್ ಮಾಡಿರ್ಬೋದಾ, ಯಾವ್ದಾದ್ರು ಕಾಲ್ಸ್ ಬಂದಿರ್ಬೋದಾ ಅಂತ. ಹಾಗಾಗಿ ಮೈಂಡು ಡೈವರ್ಟ್ ಆಗುತ್ತೆ, ಓದೋದ್ರ ಕಡೆ ಇಂಟ್ರೆಸ್ಟ್ ಹೊರಟೋಗ್ಬಿಡುತ್ತೆ, ಮೈಂಡ್ ಫುಲ್ ಆ ಕಡೆಗೆ ಹೋಗ್ಬಿಡುತ್ತೆ. ಹಾಗಾಗಿ ನೀವು ನೀವು ಓದಕ್ಕೆ ಕೂತ್ಕೊಳ್ಳೋ ರೂಮಲ್ಲಿ ನಿಮ್ಮ ಮೊಬೈಲ್ ಫೋನು, ಲ್ಯಾಪ್ಟಾಪು, ಟ್ಯಾಬು ಏನು ಇಟ್ಕೊಳ್ಳೋದೇ ಬೇಡ. ನೆಕ್ಸ್ಟು ಹೇಗೆ ಓದೋಕ್ಕೆ ಶುರು ಮಾಡೋದು ಅಂತ, ನಾವು ಚಟುವಟಿಕೆಯಿಂದ, ಲವಲವಿಕೆಯಿಂದ, ಉತ್ಸಾಹದಿಂದ ಓದಕ್ಕೆ ಶುರು ಮಾಡಬೇಕು. ಮೊದಲು ನಾವು ಓದಕ್ಕೆ ಶುರು ಮಾಡೋಕ್ಕೂ ಮುಂಚೆ ಯಾವ ಸಬ್ಜೆಕ್ಟ್ನ ಓದಬೇಕು ಅಂತ ಮೊದಲೇ ಡಿಸೈಡ್ ಆಗಿರಬೇಕು. ಆ ವಿಷಯಕ್ಕೆ ಸಂಬಂಧಪಟ್ಟಂತಹ ಟೆಕ್ಸ್ಟ್ ಬುಕ್ಕು, ನೋಟ್ಸು ಮತ್ತು ಸ್ಟೇಷನರೀಸ್ನ ನಮ್ಮ ಹತ್ರದಲ್ಲೇ ಇಟ್ಕೊಳ್ಳೋದು ಒಳ್ಳೆಯದು. ನೆಕ್ಸ್ಟು ನೀವು ಯಾವ ಚಾಪ್ಟರ್ನ ನಾವು ಓದಬೇಕು ಅಂತ ಮೊದಲೇ ಡಿಸೈಡ್ ಮಾಡ್ಕೊಂಡಿರ್ಬೇಕು. ಆ ಚಾಪ್ಟರ್ ಹೆಡ್ಡಿಂಗ್ ಏನು, ಸಬ್ ಹೆಡ್ಡಿಂಗ್ ಏನು, ಮತ್ತು ರೆಫರೆನ್ಸ್ ಏನು ಅಂತ ಒಂದು ಕಡೆಯಿಂದ ಎಲ್ಲ ನೀಟಾಗಿ ನೋಡ್ಕೋಬೇಕು. ನೋಡ್ಕೊಂಡಾದ್ಮೇಲೆ ನೀವು ಒಂದು ನೆನ್ಪು ಮಾಡ್ಕೋಬೇಕು, ಇದು ಈ ಸಬ್ಜೆಕ್ಟ್ನ ನಾನು, ಈ ಚಾಪ್ಟರ್ನ ನಾನು ಎಲ್ಲಾದರೂ ಮೊದಲೇ ಓದಿದ್ನಾ, ಕೇಳಿದ್ನಾ, ನೋಡಿದ್ನಾ, ಅಂದರೆ ಕ್ಲಾಸಲ್ಲಿ ಕೇಳಿದ್ನಾ, ಟ್ಯೂಷನಲ್ಲಿ ಇದ್ರ ಬಗ್ಗೆ ನನಗೆ ಟೀಚ್ ಮಾಡಿದ್ರಾ, ಇಲ್ಲ ಪೇಪರಲ್ಲಿ ಓದಿದ್ನಾ, ಅಥವಾ ಫ್ರೆಂಡ್ಸ್ ಎಲ್ಲ ಗ್ರೂಪ್ ಸ್ಟಡಿ ಮಾಡುವಾಗ ಡಿಸ್ಕಸ್ ಮಾಡ್ಕೊಂಡಿದ್ರಾ ಅಂತ ಒಂದು ಒಂದು ಕ್ಷಣ ಕೂತ್ಕೊಂಡು ಆ ವಿಷಯದ ಬಗ್ಗೆ, ಆ ಚಾಪ್ಟರ್ ಬಗ್ಗೆ ನೀವು ರೀಕಾಲ್ ಮಾಡ್ಕೋಬೇಕು. ರೀಕಾಲ್ ಮಾಡಿಕೊಂಡು ಅದನ್ನ ನೀವು ಮೊದಲೇ ಎಲ್ಲಾದರೂ ಕೇಳಿದ್ರೆ ಆ ಸಬ್ಜೆಕ್ಟು, ಆ ಹೆಡ್ಡಿಂಗು ಮತ್ತು ಅದ್ರ ರೆಫರೆನ್ಸ್ಗಳೆಲ್ಲ ನಿಮಗೆ, ಆ ಸಬ್ ಹೆಡ್ಡಿಂಗ್ಗಳೆಲ್ಲ ನಿಮಗೆ ತುಂಬ ಚೆನ್ನಾಗಿ ನೆನಪಾಗುತ್ತೆ. ಆಮೇಲೆ ಯಾವತ್ತೂ ಮರ್ತೋಗಲ್ಲ, ಅದು ನಿಮ್ಮ ಮೈಂಡಲ್ಲಿ ಹಾಗೆ ಉಳ್ಕೊಂಡಿರುತ್ತೆ. ನೀವು ಎಕ್ಸಾಮ್ ಬರೆಯುವಾಗ ನಿಮಗೆ ಅದು ಅದು ಮರ್ತೇ ಹೋಗಲ್ಲ. ತುಂಬ ಚೆನ್ನಾಗಿ ಅಲ್ಲಿ ಓದಿದ್ದು ಕಲ್ತಿದ್ದು ಎಲ್ಲ ಒಂದು ಒಂದು ವರ್ಡು ಮರಿದೆ ತುಂಬ ಚೆನ್ನಾಗಿ ಮೆದುಳಲ್ಲಿರುತ್ತೆ. ನೀವು ತುಂಬ ಚೆನ್ನಾಗಿ ಎಕ್ಸಾಮ್ ಬರೀಬೋದು ಆ ವಿಷಯದ ಬಗ್ಗೆ. ನೆಕ್ಸ್ಟು ಓದಕ್ಕೆ ಶುರು ಮಾಡಿ. ಫೈವ್ ಮಿನಿಟ್ಸ್ ಓದಿ. ಫೈವ್ ಮಿನಿಟ್ಸಲ್ಲಿ ಎಷ್ಟಾಗುತ್ತೆ, ಎಷ್ಟು ಪ್ಯಾರಾಗ್ರಾಫ್ ಆಗುತ್ತೆ ಅಷ್ಟು ಓದಿ. ಕಣ್ಣು ಮುಚ್ಕೊಂಡು ಏನೇನು ಓದಿದ್ದೀರಾ ಅಂತ ರೀಕಾಲ್ ಮಾಡ್ಕೊಳ್ಳಿ. ಮತ್ತೆ ಇನ್ ಫೈವ್ ಮಿನಿಟ್ಸ್ ಓದಿ, ಮತ್ತೆ ಇನ್ ಫ ನೆಕ್ಸ್ಟು ರೀಕಾಲು, ಮತ್ತೆ ಫೈವ್ ಮಿನಿಟ್ಸ್ ಓದೋದು, ಮತ್ತೆ ರೀಕಾಲ್ ಮಾಡ್ಕೊಳ್ಳೋದು. ಯಾಕಪ್ಪ ಫೈವ್ ಮಿನಿಟ್ಸೇ ಓದಬೇಕು ನಾವು ಅಂದರೆ, ಮೆದುಳು ಫೈವ್ ಮಿನಿಟ್ಸ್ಗಿಂತ ಹೆಚ್ಚು ಒತ್ತಡನ ತಡ್ಕೊಳ್ಳಲ್ಲ. ಆಮೇಲೆ ಹೆಚ್ಚು ನಾವು ತುಂಬ ಒತ್ತಡ ಹಾಕಿ ಓದಿದ್ರು ಕೂಡ ಅದು ನಮ್ಮ ನೆನಪಲ್ಲಿ ಉಳಿಯಲ್ಲ, ನಮಗೆ ಇಂಟ್ರೆಸ್ಟು ಇರಲ್ಲ, ಇಂಟ್ರೆಸ್ಟೇ ಕಳ್ಕೊಬಿಟ್ಟಿರ್ತೀವಿ ಓದೋದ್ರ ಮೇಲೆ. ಹಾಗಾಗಿ ನಾವು ಫೈವ್ ಮಿನಿಟ್ಸ್ ಅಷ್ಟೇ ಓದಬೇಕು. ಫೈವ್ ಮಿನಿಟ್ಸ್ ಆದಮೇಲೆ ಏನು ಓದಿದ್ದೀವಿ ಅನ್ನೋದನ್ನ ಕಣ್ಣು ಮುಚ್ಕೊಂಡು ರೀಕಾಲ್ ಮಾಡಿದ್ರೆ ಮಾಡ್ಕೊಂಡ್ರೆ ನಿಮ್ಗೆ ಏನು ಓದಿದ್ದೀರಾ ಅದು ಕೂಡ ತುಂಬ ಚೆನ್ನಾಗಿ ನಿಮಗೆ ನೆನಪಲ್ಲಿ ಉಳಿಯುತ್ತೆ. ನೆಕ್ಸ್ಟು ಇನ್ನೊಂದು ಮೆಥಡ್ ಏನಪ್ಪ ಅಂದರೆ, ನೀವು ಅವಾಗಲೇ ಓದಿರ್ತೀರಲ್ಲ ಹೆಡ್ಡಿಂಗು, ಸಬ್ ಹೆಡ್ಡಿಂಗು ಮತ್ತು ರೆಫರೆನ್ಸು, ಅದನ್ನೆಲ್ಲ ಒಂದು ಸ್ಕ್ರ್ಯಾಪ್ ಬುಕ್ ತೊಗೊಳ್ಳಿ. ಒಂದು ಸ್ಕ್ರ್ಯಾಪ್ ಬುಕ್ ತೊಗೊಂಡು ಅದರಲ್ಲಿ ಬರ್ಕೊಳ್ಳಿ. ನಾನು ಆವಾಗಲೇ ನಿಮ್ಗೆ ಹೇಳಿದ್ನಲ್ಲ ಫೈವ್ ಮಿನಿಟ್ಸ್ ಓದಿ ಅದನ್ನ ರೀಕಾಲ್ ಮಾಡ್ಕೊಳ್ಳಿ ಅಂತ. ಆ five minutes five minutes fifteen minutes ಆಯ್ತಲ್ಲ, ಫಿಫ್ಟೀನ್ ಮಿನಿಟ್ಸ್ ಆದಮೇಲೆ ಇನ್ನು ಆ ಸ್ಕ್ರ್ಯಾಪ್ ಬುಕ್ಕಲ್ಲಿ ನೀವು ಫಿಫ್ಟೀನ್ ಮಿನಿಟ್ಸಲ್ಲಿ ಏನೇನು ಓದಿದ್ದೀರಾ ಅಂತ ನೀಟಾಗಿ ಬರ್ಕೊಳ್ಳಿ. ಬರ್ದಾದ್ಮೇಲೆ ನೀವು ಟೆಕ್ಸ್ಟ್ ಬುಕ್ಕೋ ಅಥವಾ ನೋಟ್ ಬುಕ್ಕೋ ತಗೊಂಡು ಕಂಪೇರ್ ಮಾಡಿ, ನೀವು ಬರ್ದಿರೋದಕ್ಕೂ ಮತ್ತು ಅಲ್ಲಿ ಇರೋದಕ್ಕೂ ಕಂಪೇರ್ ಮಾಡಾದಮೇಲೆ ಯಾವ ಪಾಯಿಂಟ್ಸು ನೀವು ಬಿಟ್ರಿ ಅಂತ ಅದರಲ್ಲಿ ಗೊತ್ತಾಗುತ್ತೆ. ಆ ಪಾಯಿಂಟ್ನ ನೀವು ಮತ್ತೆ ಓದ್ಕೊಳ್ಳೋದ್ರಿಂದ ಇನ್ಯಾವತ್ತೂ ನಿಮಗೆ ಆ ಪಾಯಿಂಟು ಮರ್ತೋಗಲ್ಲ, ಆ ಚಾಪ್ಟರು ಮರೆಯಲ್ಲ. ನಿಮಗೆ ಎಕ್ಸಾಮ್ ಬರೆಯುವಾಗ ತುಂಬ ಚೆನ್ನಾಗಿ ಅದು ನೆನಪಿರುತ್ತೆ. ನೆನಪಿರೋದ್ರಿಂದ ಎಲ್ಲ ಪಾಯಿಂಟ್ಸ್ಗಳನ್ನು ನೀವು ಚೆನ್ನಾಗಿ ಬರೆದು ಒಳ್ಳೆ ಸ್ಕೋರ್ ಬರುತ್ತೆ. ನೀವು ಹೈಸ್ಕೂಲ್ ಆಗಿರ್ಬೋದು, ಏಯ್ತ್ ಆಗಿರ್ಬೋದು, ನೈನ್ತ್ ಆಗಿರ್ಬೋದು, ಟೆಂತ್ ಆಗಿರ್ಬೋದು, ಪಿ ಯು ಆಗಿರ್ಬೋದು, ಡಿಗ್ರಿ ಆಗಿರ್ಬೋದು, ಯಾರೇ ಆಗಿದ್ರು ಈ ಮೆಥಡ್ನ ನೀವು ಫಾಲೋ ಮಾಡೋದ್ರಿಂದ ತುಂಬ ಚೆನ್ನಾಗಿ ಎಕ್ಸಾಮ್ ಬರೀಬೋದು. ಯಾವುದು ಯಾವ ಪಾಯಿಂಟ್ಸು ಮರ್ತೋಗಲ್ಲ, ಒಳ್ಳೆ ಸ್ಕೋರ್ ಮಾಡ್ಬೋದು. ನೆಕ್ಸ್ಟು ಇನ್ನೊಂದು ಈಸಿ ಮೆಥಡ್ ಏನಪ್ಪ ಅಂದರೆ ಕ್ರಿಯೇಟಿಂಗ್, ಅಂದರೆ ಕ್ರಿಯೇಟ್ ಮಾಡ್ಕೊಳ್ಳೋದು. ನಾವೇ ನಮ್ಮ ಮೈಂಡಲ್ಲಿ ಒಂದು ಒಂದು ವಿಷಯದ ಸಲುವಾಗಿ ಇನ್ನೊಂದು ವಿಷಯನ ಕ್ರಿಯೇಟ್ ಮಾಡ್ಕೊಳ್ಳೋವಂಥದ್ದು. ಅಂದರೆ ಈಗ ಒಂದು ಒಂದು ವಸ್ತುನ ಇನ್ನೊಂದು ವಸ್ತುಗೆ ಕ್ರಿಯೇಟ್ ಮಾಡಿ ನೋಡೋವಂಥದ್ದು. ಈಗ ತೆಂಗಿನ ಮರ ಇದೆ, ತೆಂಗಿನ ಮರದ ಥರ ಇನ್ಯಾವ ಮರ ಇದೆಯಪ್ಪ ಅಂದರೆ ತೆಂಗಿನ ಮರ ಗ್ರೇ ಕಲರ್ ಇರುತ್ತೆ, ಗರಿಗಳು ಬಿಡುತ್ತೆ, ಕಾಯಿ ಬಿಡುತ್ತೆ. ಈಚಲ ಗಿಡನೂ ಅಷ್ಟೇ ಗ್ರೇ ಕಲರ್ ಇರುತ್ತೆ, ಗರಿಗಳಿರುತ್ತೆ, ಕಾಯಿ ಬಿಡುತ್ತೆ, ಆಯಿತಾ. ಆಮೇಲೆ ನೆಕ್ಸ್ಟು ಈ ಕಾಯಿಲೆ, ಟಿ ಬಿ ಕಾಯಿಲೆ, ಅದು ಉಸಿರಾಟದ ಮೂಲಕ ಬರುವಂಥದ್ದು. ಆ ಕಾಯಿಲೆ ಕಂಪೇರ್ ಮಾಡಿದ್ರೆ ಇನ್ಯಾವ ಕಾಯಿಲೆ ಇದೆ? ವೈರಲ್ ಫೀವರ್ ಇದೆ, ಲೆಪ್ರಸಿ ಇದೆ, ಕೋವಿಡ್ ಇದೆ. ಮತ್ತು ಈ ತುಳಸಿ ಗಿಡ, ತುಳಸಿ ಗಿಡದ ಥರ ಇನ್ಯಾವ ಗಿಡ ಇದೆಯಪ್ಪ ಅಂದರೆ ಪುದೀನ ಗಿಡನೂ ಕೂಡ ತುಳಸಿ ಗಿಡದ ಥರನೇ ಇದೆ. ಈಗ ನೆಕ್ಸ್ಟು ನೀವು ಹಿಸ್ಟ್ರಿಗೆ ಬಂದರೆ ನೈನ್ಟೀನ್ ಫಿಫ್ಟೀನಲ್ಲಿ ಏನು ಘಟನೆ ನಡೀತು ಮತ್ತು ಏಯ್ಟೀನ್ ಫಿಫ್ಟೀನಲ್ಲಿ ಏನು ಘಟನೆ ನಡೀತು, ಅವೆರಡನ್ನೂ ಕಂಪೇರ್ ಮಾಡಿಕೊಂಡ್ರೆ ನಿಮಗೆ ಕಂಪೇರ್ ಮಾಡ್ಕೊಂಡು ನೋಡಿದ್ರೆ ಅದು ಆ ಆ ಘಟನೆಗಳು, ಆ ಇಸ್ವಿಲ್ ನಡೆದಿದ್ದ ಘಟನೆಗಳು ನಿಮಗೆ ಇನ್ಯಾವತ್ತೂ ಮರಿ ಮರ್ತೋಗಲ್ಲ, ತುಂಬ ಚೆನ್ನಾಗಿ ನೆನಪಿರುತ್ತೆ. ಮತ್ತೆ ಓ ಆ ಆ ವಿಚಾರನ ಓದೋ ಅವಶ್ಯಕತೆ ನಿಮ್ಗಿರೋದೇ ಇಲ್ಲ. ಎಕ್ಸಾಮ್ ಬರೆಯುವಾಗ ಅದು ನಿಮ್ಮ ನಿಮ್ಮ ಮೈಂಡಲ್ಲಿ ಜೆರಾಕ್ಸ್ ಆಗಿರುತ್ತೆ. ಆ ಕ್ವಶನ್ ಬಂದ ತಕ್ಷಣ ನೀವು ಈಸಿಯಾಗಿ ಆನ್ಸರ್ ಮಾಡ್ತೀರಾ. ನೆಕ್ಸ್ಟು ಇನ್ನೊಂದು ಮೆಥಡ್ ಏನಪ್ಪ ಅಂದರೆ ಸಿಕ್ಸ್ ಡಬ್ಲ್ಯೂ ಮೆಥಡ್ ಅಂತ, ಅಂದರೆ ಪ್ರಶ್ನೆಗಳನ್ನ ಕೇಳೋದು ಅಂತ. ನೀವು ಯಾವುದೇ ಸಬ್ಜೆಕ್ಟ್ನ ಆಯ್ಕೆ ಮಾಡ್ಕೊಳ್ಳಿ, Kannada, English, maths, Hindi, social, ಮತ್ತು ಬಯಾಲಜಿ, ಕೆಮಿಸ್ಟ್ರಿ, ಯಾವುದೇ ಸಬ್ಜೆಕ್ಟನ್ನ ನೀವು ಸೆಲೆಕ್ಟ್ ಮಾಡ್ಕೊಳ್ಳಿ. ಅದರಲ್ಲಿ ನಾವು ಬರೀರಿ ಅಥವಾ ಓದಿ ಅದರ ಅದನ್ನ ಪ್ರಶ್ನೆಗಳನ್ನ ಇಟ್ಕೊಂಡೇ ನಾವು ಶುರು ಮಾಡಬೇಕು. ಏನಪ್ಪ ಅಂದರೆ ಸಿಕ್ಸ್ ಡಬ್ಲ್ಯೂ ಮೆಥಡ್ ಅಂದರೆ ಏನಪ್ಪ ಅಂದರೆ what, when, where, which, why, who, ಅಂದರೆ ಏ ಏನು, ಯಾಕೆ, ಯಾವಾಗ, ಯಾರು, ಎಲ್ಲಿ ಅಂತ. ಮೊದಲೇ ನಾವು ಓದುವಾಗ್ಲೇ ಪ್ರಶ್ನೆಗಳು ಇಟ್ಕೊಂಡು ಓದಿದ್ರೆ ನಾವು ಓದ್ತಾ ಇರುವಾಗಲೇ ನಮಗೆ ಅದಕ್ಕೆ ಆನ್ಸರ್ ಸಿಕ್ಬಿಡುತ್ತೆ, ಯಾವುದೇ ಡೌಟ್ಸ್ ಇರಲ್ಲ. ಆ ರೀತಿ ಆದಾಗ ಏನಾಗುತ್ತೆ ಅಂದರೆ ನಾವು ಓದಿದ್ದು ತುಂಬ ಚೆನ್ನಾಗಿ ನಮ್ಮ ನೆನಪಲ್ಲಿ ಉಳ್ಕೊಳ್ಳುತ್ತೆ. ಎಕ್ಸಾಮ್ ಬರೆಯುವಾಗ ಯಾವುದೇ ಪಾಯಿಂಟ್ಸ್ ಆಗಿರ್ಬೋದು ಯಾವುದು ಮರ್ತೋಗಲ್ಲ, ತುಂಬ ಚೆನ್ನಾಗಿ ಎಕ್ಸಾಮ್ ಬರಿಬೋದು, ಒಳ್ಳೆ ಸ್ಕೋರ್ ಕೂಡ ಮಾಡ್ಬೋದು. ಈ ಮೆಥಡ್ನ ನೀವು ಫಾಲೋ ಮಾಡೋದ್ರಿಂದ ಒಳ್ಳೆ ಸ್ಕೋರ್ ನೀವು ಕೂಡ ಮಾಡ್ಬೋದು. ಈಗ ಸ್ಟೂಡೆಂಟ್ಸ್ಗಳಲ್ಲಿ ಎರಡು ರೀತಿ ಮೆಮೊರಿ ಇರುತ್ತೆ, ಒಂದು ಪಾಸ್ಟ್ ಮೆಮೊರಿ, ಇನ್ನೊಂದು ಪ್ರೆಸೆಂಟ್ ಮೆಮೊರಿ. ಪಾಸ್ಟ್ ಮೆಮೊರಿ ಅಂದರೆ ಏನಪ್ಪ ಅಂದರೆ ನಾವು ಹಿಂದೆ ಸ್ಕೂಲಲ್ಲಿ ಕಲ್ತಂಥದ್ದು, ಟ್ಯೂಷನಲ್ಲಿ ನಮ್ಗೆ ಹೇಳ್ಕೊಟ್ಟಂಥದ್ದು, ಮನೇಲಿ ನಾವು ಓದಿರೋ ಓದಿರೋವಂಥದ್ದು, ಮತ್ತು ನಾವು ಸ್ಟೂಡೆಂಟ್ಸ್ ಎಲ್ಲ ಗ್ರೂಪಲ್ಲಿ ಕೂತ್ಕೊಂಡು ಡಿಸ್ಕಸ್ ಮಾಡಿದಾಗ ಓದಿರೋವಂಥದ್ದು, ಮತ್ತು ಇನ್ಯಾವುದೋ ಜನರಲ್ ನಾಲೆಡ್ಜ್ ಬುಕ್ ನೋಡಿ ನಾವು ಯಾವಾಗಲೂ ಓದಿರೋವಂಥ ಅಂಥದ್ದು. ನಮ್ಮ ಪ್ರೆಸೆಂಟ್ ಮೆಮೊರಿ ಅಂದರೆ ನಾವು ಹಿಂದೆ ಓದಿರೋವಂಥದ್ನೆಲ್ಲ ಎಕ್ಸಾಮ್ ಹಾಲಲ್ಲಿ ನಾವು ಎಕ್ಸಾಮ್ ಬರೆಯುವಾಗ ನಮಗೆ ಹಿಂದೆ ಅಂದರೆ ನಾನು ನೀವು ಅವ ನಿಮ್ಗೆ ಇವಾಗಲೇ ಹೇಳ್ದಂಗೆ ಆ ಸ್ಕೂಲಲ್ಲಿ ಹೇಳ್ಕೊಟ್ಟಿರುವಂಥದ್ದು, ಟ್ಯೂಷನಲ್ಲಿ ಕಲ್ತಂಥದ್ದು, ಮನೇಲಿ ಓದಿರುವಂಥದ್ದು, ಫ್ರೆಂಡ್ಸ್ ಎಲ್ಲ ಡಿಸ್ಕಸ್ ಮಾಡಿ ಕಲ್ತಂಥದ್ದು, ಹಿಂದೆ ಎಲ್ಲೋ ಓದಿ ತಿಳ್ಕೊಂಡಿರುವಂಥದ್ದು, ಅದೆಲ್ಲ ತುಂಬ ಚೆನ್ನಾಗಿ ನೆನಪಿಗೆ ಬಂದು ಎಕ್ಸಾಮ್ ಹಾಲಲ್ಲಿ ನೆನಪಿಗೆ ಬಂದಾಗ ಯಾವ ಪಾಯಿಂಟ್ಸು ಮರೀದೆ ನಾವು ತುಂಬ ಚೆನ್ನಾಗಿ ಎಕ್ಸಾಮ್ ಬರಿಬೋದು, ನಮಗೆ ಒಳ್ಳೆ ಸ್ಕೋರ್ ಕೂಡ ಸಿಗುತ್ತೆ. ನೆಕ್ಸ್ಟು ಈಗ ನೀವು ಯಾವ ಚಾಪ್ಟರ್ ಓದ್ಕೋಬೇಕು ಅಂತ ಡಿಸೈಡ್ ಮಾಡ್ಕೊಂಡಾಯ್ತು. ಅದ್ರ ಹೆಡ್ಡಿಂಗು, ಸಬ್ ಹೆಡ್ಡಿಂಗು, ಮತ್ತು ಅದ್ರ ಅನ್ ರೆಫರೆನ್ಸು ಎಲ್ಲವನ್ನು ಕೂಡ ನೀವು ಓದ್ಕೊಂಡಾಯ್ತು, ಕಂಪೇರೇಟಿವ್ ಮೆಥಡಲ್ಲೂ ಓದ್ಕೊಂಡಾಯ್ತು. ಇದೆಲ್ಲ ಓದಿದ್ಮೇಲೆ ನೀವು ಮೊದಲಿಂದ ಹಿಡಿದು ಕೊನೆವರೆಗೂ ಕೂಡ ಏನೇನನ್ನ ನೀವು ನೋಟ್ ಮಾಡ್ಕೊಂಡ್ರಿ, ಏನೇನನ್ನ ಓದಿದ್ರಿ ಅಂತ ಕಣ್ಣು ಮುಚ್ಚಿ ಅದನ್ನು ಒಂದು ಕ್ಷಣ ನೆನಪು ಮಾಡ್ಕೊಳ್ಳಿ. ನೆನಪು ಮಾಡ್ಕೊಂಡಾದ್ಮೇಲೆ ನೀವು ಅದನ್ನ ಒಂದು ನೋಟಲ್ಲಿ ನೋಟ್ ಮಾಡ್ಕೊಳ್ಳಿ. ನೋಟ್ ಮಾಡ್ಕೊಂಡಾದ್ಮೇಲೆ ಯಾವುದು ವರ್ಡು ಮಿಸ್ ಆಯಿತು, ಯಾವ ಒಂದು ಇದು ಮಿಸ್ ಆಯಿತು ಅಂತ ನೋಟ್ ಮಾಡ್ಕೊಳ್ಳಿ. ಏನಕ್ಕೆ ಮಿಸ್ ಆಯಿತು ಅಂತ ಅದ್ರ ಬಗ್ಗೆ ಥಿಂಕ್ ಮಾಡಿ. ಆಮೇಲೆ ಅದೇನಾದರೂ ನಿಮಗೆ ಅರ್ಥ ಆಗಲಿಲ್ಲ ಅಂದರೆ ಫ್ರೆಂಡ್ಸ್ ಹತ್ರನೋ ಅಥವಾ ಟೀಚರ್ ಹತ್ರನೋ ಡಿಸ್ಕಸ್ ಮಾಡಿ ಅದನ್ನ ಕ್ಲಿಯರ್ ಮಾಡ್ಕೊಳ್ಳಿ. ಇದಿಷ್ಟು ವಿದ್ಯಾರ್ಥಿಗಳು ಯಾವ ಮೆಥಡ್ನ ಯೂಸ್ ಮಾಡಿ ಓದೋದ್ರಿಂದ ಅವ್ರಿಗೆ ಓದಿದ್ದು ತುಂಬ ದಿನ ನೆನಪಲ್ಲಿರುತ್ತೆ, ಎಕ್ಸಾಮ್ ಬರೆಯುವಾಗ ತುಂಬ ಚೆನ್ನಾಗಿ ನೆನಪಿಗೆ ಬಂದು ಅವರು ಎಕ್ಸಾಮ್ ಬರೆದು ಒಳ್ಳೆ ಸ್ಕೋರ್ ಮಾಡ್ಬೋದು ಅನ್ನೋದ್ರ ಬಗ್ಗೆ ತಿಳಿಸ್ಕೊಟ್ಟಿದ್ದೀನಿ. ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ರೆ ನೀವು ಮಾತ್ರ ನೋಡಿ ಸುಮ್ಮನಾಗಬೇಡಿ, ನಿಮ್ಮ ಫ್ರೆಂಡ್ಸು ರಿಲೇಟಿವ್ಸ್ ಕೂಡ ಈ ವಿಡಿಯೋನು ಕೂಡ ನೀವು ಶೇರ್ ಮಾಡಿ. ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಇಂದ್ರಾಣಿ ದಿವಸ್ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you.